ದಕ್ಷಿಣ ಭಾರತದಲ್ಲಿ ಡಾ. ರಾಜ್ಕುಮಾರ್, ಶಂಕರ್ನಾಗ್, ಎನ್ಟಿಆರ್, ಎಎನ್ಆರ್, ಚಿರಂಜೀವಿ ಸೇರಿದಂತೆ ಘಟಾನುಘಟಿ ನಟರು ಉತ್ತುಂಗದಲ್ಲಿದ್ದ ಅವಧಿಯಲ್ಲಿ ಈ ಸೀನಿಯರ್ ಸ್ಟಾರ್ ಹೀರೋ ಎಂಬತ್ತು ಸಾವಿರ ಕೋಟಿಗೆ ಒಡೆಯನಾಗಿದ್ದರು. ಅಷ್ಟೇ ಅಲ್ಲ, ಇಂಡಿಯನ್ ಬಿಲಿಯನೇರ್ಗಳಲ್ಲಿ ಕೂಡ ಒಬ್ಬರಾಗಿದ್ದಾರೆ. ಸಿನಿಮಾ ನಾಯಕರ ಬಗ್ಗೆ ಪ್ರೇಕ್ಷಕರಲ್ಲಿ ಒಳ್ಳೆ ಕ್ರೇಜ್ ಇರುತ್ತದೆ. ಅವರ ಅಭಿಮಾನವೇ ಹೀರೋಗಳಿಗೆ ಬಂಡವಾಳವಾಗುತ್ತಾರೆ. ಮಾರ್ಕೆಟ್ ನೋಡಿಕೊಂಡೇ ಅವರಿಗೆ ಸಂಭಾವನೆಯನ್ನು ಕೊಡಲಾಗುತ್ತದೆ. ಆದರೆ ಇದೇ ಅಭಿಮಾನಿಗಳ ಕ್ರೇಜ್ ಉಪಯೋಗಿಸಿಕೊಂಡು ಹೀರೋಗಳು ಚೆನ್ನಾಗಿ ದುಡ್ಡು ಮಾಡುತ್ತಾರೆ. ಜೊತೆಗೆ ಸಿನಿಮಾಗಳಿಗೆ ಸಂಭಾವನೆ, ಜಾಹೀರಾತುಗಳಿಂದ ದುಡ್ಡು ಮಾಡುತ್ತಾರೆ. ಅದನ್ನ ನಂತರ ವ್ಯಾಪಾರೋದ್ಯಮಗಳಲ್ಲಿ ಹೂಡಿಕೆ ಮಾಡುತ್ತಾರೆ. ಹೀಗೆ ಎರಡು ಕೈಗಳಿಂದ ಚೆನ್ನಾಗಿ ದುಡ್ಡು ಮಾಡುತ್ತಾರೆ. ಈಗ ವ್ಯಾಪಾರಕ್ಕೆ ಪ್ರಾಮುಖ್ಯತೆ ಹೆಚ್ಚುತ್ತಿರುವುದರಿಂದ ಎಲ್ಲರೂ ಆ ಕಡೆ ಹೆಜ್ಜೆ ಇಡುತ್ತಿದ್ದಾರೆ. ಈ ಮೂಲಕ ತಮ್ಮ ಸಂಪಾದನೆ ಹೆಚ್ಚಿಸಿಕೊಳ್ಳುತ್ತಿದ್ದಾರೆ. ಈಗ ಟಾಲಿವುಡ್, ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ ಯಾವುದೇ ಚಿತ್ರರಂಗ ಆಗಿರಲಿ, ಯಾವ ಹೀರೋ, ನಿರ್ದೇಶಕ, ನಿರ್ಮಾಪಕರೇ ಆಗಿರಲಿ, ನೂರಾರು ಕೋಟಿ, ಜಾಸ್ತಿ ಅಂದ್ರೆ ಸಾವಿರ ಕೋಟಿ, ಇನ್ನೂ ಹೇಳಬೇಕೆಂದರೆ ಹತ್ತು ಸಾವಿರ ಕೋಟಿ ಒಳಗೆ ಆಸ್ತಿಯನ್ನು ಹೊಂದಿದ್ದಾರೆ. ಇನ್ನು ಕನ್ನಡ ಡಾ. ರಾಜ್ಕುಮಾರ್, ವಿಷ್ಣುವರ್ಧನ್, ತೆಲುಗಿನ ಎನ್ ಟಿ ಆರ್, ಎಎನ್ ಆರ್ನಿಂದ ಈಗಿನ ನಟರಾದ ಪ್ರಭಾಸ್, ಮಹೇಶ್, ರವಿತೇಜ, ಸುದೀಪ್, ಯಶ್ವರೆಗೆ ಯಾರೂ ಇಷ್ಟೊಂದು ದೊಡ್ಡ ಮಟ್ಟದ ಆಸ್ತಿ ಗಳಿಕೆ ಮಾಡಿಲ್ಲ. ಉಳಿದಂತೆ ಭಾರತೀಯ ಚಿತ್ರರಂಗಕ್ಕೆ ಹೋಲಿಕೆ ಮಾಡಿದರೆ ರಜನಿಕಾಂತ್, ವಿಜಯ್, ಸೂರ್ಯ, ಅಜಿತ್, ಕಮಲ್, ಇನ್ನೊಂದೆಡೆ ಅಮಿತಾಬ್, ಶಾರುಖ್, ಸಲ್ಮಾನ್, ಆಮೀರ್, ಅಜಯ್ ದೇವ್ಗನ್, ಸೈಫ್ ಅಲಿ ಖಾನ್, ಕನ್ನಡದ ಕಿಚ್ಚ ಸುದೀಪ್, ಯಶ್, ರಿಷಬ್ ಶೆಟ್ಟಿ, ದರ್ಶನ್ ಹೀಗೆ ಯಾವ ಹೀರೋ ಆದರೂ ಹತ್ತು ಸಾವಿರ ಕೋಟಿ ಒಳಗೆ ಆಸ್ತಿ ಹೊಂದಿದ್ದಾರೆ. ಆದರೆ ಈ ಒಬ್ಬ ತೆಲುಗು ಹಿರಿಯ ಸ್ಟಾರ್ ನಟ ಬರೋಬ್ಬರಿ ಎಂಟು ಸಾವಿರ ಕೋಟಿ ರೂಗೆ ಒಡೆಯನಾಗಿದ್ದಾರೆ. ಅದೇ ತೆಲುಗಿನ ಸ್ಟಾರ್ ನಟ ಶೋಭನ್ ಬಾಬು. ಸೊಗ್ಗಾಡಿ ಅಂತ ಹೆಸರು ಮಾಡಿ ಈಗಲೂ ಸೊಗ್ಗಾಡಿ ಅಂತ ಕರೆಯಲ್ಪಡುವ ಶೋಭನ್ ಬಾಬು ಸಾವಿರಾರು ಕೋಟಿಗೆ ಒಡೆಯ. ಸಿನಿಮಾಗಳಲ್ಲಿ ಸಂಪಾದಿಸಿದ್ದೆಲ್ಲವನ್ನೂ ಜಮೀನಿನ ಮೇಲೆ ಹೂಡಿಕೆ ಮಾಡಿದ್ದಾರೆ ಅನ್ನೋದು ಗೊತ್ತೇ ಇದೆ. ಆಗ ನೂರಾರು ಎಕರೆ ಜಮೀನು ಖರೀದಿಸಿದ್ದಾರೆ ಅಂತ ಎಲ್ಲರೂ ಹೇಳ್ತಾರೆ. ನಟ ಚಂದ್ರಮೋಹನ್ ಕೂಡ ಇದನ್ನ ಹೇಳಿದ್ದಾರೆ. ಚೆನ್ನೈನ ಅರ್ಧ ಭಾಗ ಅವರದೇ ಅಂತ ಅಣ್ಣಾನಗರದಲ್ಲಿ ಅವರ ಆಸ್ತಿ ತೋರಿಸೋಕೆ ಒಂದು ದಿನ ಬೇಕಾಯ್ತಂತೆ. ಅಣ್ಣಾನಗರದಲ್ಲೇ ಹದಿನೆಂಟು ಆಸ್ತಿ ತೋರಿಸಿದ್ದಾರು. ಅದರಲ್ಲಿ ಬಹಳಷ್ಟು ಕಟ್ಟಡಗಳು ಕೂಡ ಇವೆಯಂತೆ. ಅದನ್ನ ನೋಡಿಕೊಳ್ಳೋಕೆ ಜನ ಇಟ್ಟಿದ್ದಾರಂತೆ. ಇಪ್ಪತ್ತೈದು ಜನ ಅದರಲ್ಲಿ ಕೆಲಸ ಮಾಡುತ್ತಾರೆ. ಅವರಿಗೆ ಒಬ್ಬ ಜನರಲ್ ಮ್ಯಾನೇಜರ್ ಕೂಡ ಇದ್ದರು. ಶೋಭನ್ ಬಾಬು ಖರೀದಿಸಿದ ಆಸ್ತಿ ಎಲ್ಲ ನೋಡಿದರೆ ಅರ್ಧ ಚೆನ್ನೈ ಅವರದೇ ಅನ್ನೋಷ್ಟು ಇದೆ. ಚಂದ್ರಮೋಹನ್ ಅವರು ಇವರಿಗೆ ಚೆನ್ನೈ ನವಾಬ್ ಅಂತ ಬಿರುದು ಕೊಟ್ಟಿದ್ದಾರೆ. ಇತ್ತೀಚೆಗೆ ಹಿರಿಯ ಪತ್ರಕರ್ತ ಇಮ್ಮಂಡಿ ರಾಮರಾವ್ ಕೂಡ ಸಂಚಲನ ಮೂಡಿಸುವ ಹೇಳಿಕೆ ನೀಡಿದ್ದಾರೆ. ಶೋಭನ್ ಬಾಬು ಎಂಬತ್ತು ಸಾವಿರ ಕೋಟಿಗೆ ಒಡೆಯ ಅಂತ ಹೇಳಿದ್ದಾರೆ.
ಜಯಲಲಿತಾ ಅವರ ಬಗ್ಗೆ ಮಾತನಾಡುತ್ತಾ ಅವರಿಗೆ ಸರಿಸಮಾನವಾಗಿ ಬೆಳೆದವರು ಶೋಭನ್ ಬಾಬು ಎಂದು ಹೇಳಿದ್ದಾರೆ. ಇನ್ನು ಜಯಲಲಿತಾ ಅವರನ್ನು ಶೋಭನ್ ಬಾಬು ಹಾಗೂ ಶೋಭನ್ ಅವರನ್ನು ಜಯಲಲಿತಾ ತುಂಬಾ ಪ್ರೀತಿಸುತ್ತಿದ್ದರು ಅನ್ನೋದು ಗೊತ್ತೇ ಇದೆ. ಇನ್ನು ಜಯಲಲಿತಾ ಮೇಲಿನ ಪ್ರೀತಿಯನ್ನ ಒಂದು ಪುಸ್ತಕದಲ್ಲಿ ಸೀರಿಯಲ್ ರೀತಿ ಬರೆದಿದ್ದಾರಂತೆ. ಆಗಲೇ ಮದುವೆಯಾಗಿದ್ದರಿಂದ ಅವರನ್ನ ಮದುವೆ ಆಗೋಕೆ ಆಗಲಿಲ್ಲ, ಇಲ್ಲದಿದ್ದರೆ ಇಬ್ಬರೂ ಮದುವೆ ಆಗುತ್ತಿದ್ದರು ಎಂದು ಹೇಳಿದ್ದಾರೆ. ಆದರೆ ಅವರು ಪರಸ್ಪರ ದೂರ ಇದ್ದು ಒಬ್ಬರ ಒಳ್ಳೆಯದನ್ನ ಇನ್ನೊಬ್ಬರು ಬಯಸಿದ್ದಾರೆ. ಅದಕ್ಕೆ ಅವರು ಇತಿಹಾಸದಲ್ಲಿ ಉಳಿದಿದ್ದಾರೆ ಅಂತ ಪತ್ರಕರ್ತರು ಹೇಳಿದರು. ಶೋಭನ್ ಬಾಬುಗೆ ಜಯಲಲಿತಾ ಒಂದಷ್ಟು ಸಾವಿರ ಕೋಟಿ ರುಗಳನ್ನು ಕೊಟ್ಟಿದ್ದಾರೆ ಅನ್ನೋ ಗುಸುಗುಸು ಕೂಡ ಇದೆ. ಆಗ ಎಂ ಜಿ ಆರ್ ಸಿಎಂ ಆಗಿದ್ದಾಗ ಅವರನ್ನು ಜಯಲಲಿತಾ ಹಿಂಬಾಲಿಸುತ್ತಿದ್ದರು. ಆ ಸಮಯದಲ್ಲಿ ಎಂಜಿಆರ್ ಸ್ವಿಸ್ ಬ್ಯಾಂಕ್ಗಳಲ್ಲಿ ಹಣ ಇಡುತ್ತಿದ್ದರಂತೆ. ಹೀಗೆ ಸುಮಾರು ಮೂರು ಸಾವಿರ ಕೋಟಿ ಸ್ವಿಸ್ ಬ್ಯಾಂಕ್ನಲ್ಲಿ ಇಟ್ಟಿದ್ದರಂತೆ. ಆ ವಿವರಗಳನ್ನ ತಲೆಯ ಮೇಲೆ ಇಡುವ ಟೋಪಿಯಲ್ಲಿ ಇಡುತ್ತಿದ್ದರಂತೆ. ಈ ಸಂದರ್ಭದಲ್ಲಿ ಅದನ್ನ ಜಯಲಲಿತಾ ನೋಡಿದ್ದರಂತೆ. ಅದನ್ನ ತೆಗೆದುಕೊಂಡು ಆ ಹಣವನ್ನ ಹೇಗೆ ಪ್ರಾಸೆಸ್ ಮಾಡಬೇಕು ಅಂತ ಎಲ್ಲಾ ತಿಳಿದುಕೊಂಡು ಆ ಹಣವನ್ನ ಶೋಭನ್ ಬಾಬುಗೆ ಕೊಟ್ಟಿದ್ದರಂತೆ ಎಂದು ಹೇಳಿದ್ದಾರೆ. ಅದರಿಂದಲೇ ಸೊಗ್ಗಾಡು ಶೋಭನ್ ಬಾಬು ಅಷ್ಟೊಂದು ಸಾವಿರ ಕೋಟಿ ಸಂಪಾದಿಸಿದ್ದಾರೆ ಅಂತ ಹೇಳುತ್ತಾರೆ. ಯಾವುದು ನಿಜ, ಯಾವುದು ಸುಳ್ಳು ಎಂಬುದು ಮಾತ್ರ ಗೊತ್ತಿಲ್ಲ. ಶೋಭನ್ ಬಾಬು ಒಂದು ಸಾವಿರ ಒಂಬೈನೂರ ಐವತ್ತೊಂಬತ್ತರಲ್ಲಿ ಸಿನಿಮಾ ರಂಗಕ್ಕೆ ಬಂದರು. ಒಂದು ಸಾವಿರ ಒಂಬೈನೂರ ತೊಂಬತ್ತಾರರವರೆಗೆ ಸಕ್ರಿಯರಾಗಿದ್ದರು. ಚಿಕ್ಕ ಚಿಕ್ಕ ಪಾತ್ರಗಳನ್ನ ಮಾಡಿಕೊಂಡು ತಮ್ಮನ್ನ ತಾವು ಸಾಬೀತುಪಡಿಸಿಕೊಂಡರು. ಹೀರೋ ಆಗಿ ತಿರುವು ಪಡೆದುಕೊಂಡು ಯಾರಿಗೂ ಸರಿಸಾಟಿಯಿಲ್ಲದ ಸ್ಟಾರ್ ಹೀರೋ ಆಗಿ ಬೆಳೆದರು. ಆದರೆ ವ್ಯವಸ್ಥಿತ ಜೀವನಕ್ಕೆ ಹೀರೋ ಆಗಿದ್ದಾರೆ. ಅಭಿಮಾನಿಗಳ ದೃಷ್ಟಿಯಲ್ಲಿ ಯಾವಾಗಲೂ ಹೀರೋ ಆಗಿರಬೇಕು ಎಂದುಕೊಂಡು ತಾನು ಹೀರೋ ಆಗಿ ನಟಿಸುತ್ತಿದ್ದಾಗಲೇ ಸಿನಿಮಾಗಳಿಗೆ ಗುಡ್ ಬೈ ಹೇಳಿದರು. ಇದಾಗಿ ಸುಮಾರು ಹನ್ನೆರಡು ವರ್ಷಗಳ ನಂತರ ಅವರು ನಿಧನರಾದರು.